ವೀಕ್ಷಕರೇ, ಈ ಒಂದು ವಿಡಿಯೋ ನೋಡಿ. ಈ ಮೆಜಿಷಿಯನ್ ತನ್ನ ಹೆಂಡತಿಯನ್ನ ಮ್ಯಾಜಿಕ್ ಟ್ರಿಕ್ ಮಾಡ್ತೀನಿ ಅಂತ ತಪ್ಪಾಗಿ ಆಕೆಯ ತಲೆಯನ್ನೇ ಕತ್ತರಿಸಿದ್ದ. ಅವನು ಈ ಒಂದು ಪೆಟ್ಟಿಗೆಯನ್ನ ಬಳಸಿ ಈ ಜಾದುವನ್ನ ಮಾಡಬೇಕಿತ್ತು. ಈ ಮೆಜಿಷಿಯನ್ ತನ್ನ ಹೆಂಡತಿಯನ್ನ ಈ ಪೆಟ್ಟಿಗೆಯೊಳಗೆ ಮಲಗಿಸ್ತಾನೆ. ಇದರಲ್ಲಿ ಆಕೆ ಹೊಟ್ಟೆಯನ್ನ ಅರ್ಧಕ್ಕೆ ಕತ್ತರಿಸಬೇಕಿತ್ತು. ಅವನು ಕತ್ತರಿಸಿದ್ದ ಕೂಡ. ಇಲ್ಲಿವರೆಗೂ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೆ ಅದರ ನಂತರ ಪಕ್ಕದ ಪೆಟ್ಟಿಗೆ ಒಳಗೆ ಮಲಗಿದಂತ ಅವನ ಹೆಂಡತಿ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾಳೆ ಮತ್ತೆ ತನ್ನ ಕೈಗಳನ್ನ ಜೋರಾಗಿ ಅಲ್ಗಾಡಿಸ್ತಾಳೆ ಹಾಗೂ ತನಗೆ ಅಪಾಯ ಆಗ್ತದೆ ಎಂಬ ಸಿಗ್ನಲ್ ಅನ್ನು ಕೂಡ ಕೊಡ್ತಾಳೆ. ಯಾಕೆಂದ್ರೆ ಅವಳು ಆ ಪೆಟ್ಟಿಗೆಯಲ್ಲಿ ಸಿಕ್ಕಿ ಬಿದ್ದಿದ್ಲು. ಅವಳು ಅದರಿಂದ ಹೊರಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಲ್ಲಿ ಆಗ್ತಿದ್ದಂತ ಗದ್ದಲದಿಂದ ಅವಳ ಗಂಡ ಕೂಡ ಆಕೆ ತೊಂದರೆಗೆ ಈಡಾಗಿದ್ದನ್ನ ಗಮನಿಸ್ಲಿಲ್ಲ ಹಾಗೂ ಆಕೆ ಕಿರ್ಚಾಟ ಕೂಡ ಆತನಿಗೆ ಕೇಳಿಸ್ಲಿಲ್ಲ. ಇದರ ಜೊತೆ ಅವನ ಹೆಂಡತಿಯ ಬಾಯಿಗೆ ಬಟ್ಟೆಯನ್ನ ಕಟ್ಟಲಾಗಿತ್ತು. ಮೆಜಿಷಿಯನ್ಗೆ ತನ್ನ ಹೆಂಡತಿ ಹೊರಗೆ ಜಾರಿ ಹೋಗಿರ್ಬೋದು ಅಂತ ಅನ್ನಿಸ್ತು. ಕೊನೆಗೆ ಅವನಿಂದ ಗಂಭೀರ ಪ್ರಮಾದ ಆಗೋಯ್ತು ಅಂತ ಜನ ಭಾವಿಸಿದ್ರು. ಆದ್ರೆ ಈ ಒಂದು ಮ್ಯಾಜಿಕ್ ಟ್ರಿಕ್ ಸತ್ಯ ಅಲ್ಲ. ಅಲ್ಲಿ ಯಾವುದೇ ಪ್ರಮಾದ ನಡೆಯಲಿಲ್ಲ. ಫ್ಯಾಕ್ಟ್ ಚೆಕರ್ಗಳ ಪ್ರಕಾರ ಈ ಒಂದು ವಿಡಿಯೋ ಸ್ಲೋವಾಕಿಯಾದಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂತ ಒಂದು ಮಾಸ್ಟರ್ ಕಾರ್ಡ್ನ ಜಾಹೀರಾತು ಅಷ್ಟೇ. Ten thousand euros per head ಅನ್ನುವಂತ ಒಂದು ಉಪಶೀರ್ಷಿಕೆ ಜೊತೆ ಈ ಒಂದು ಜಾಹೀರಾತಿನ ಕ್ಯಾಂಪೇನಿಂಗ್ ಅನ್ನ ಶುರು ಮಾಡಲಾಗಿತ್ತು. ಆದ್ರೆ ಇಲ್ಲಿ ಯಾರಿಗೂ ಯಾವುದೇ ರೀತಿಯ ಅಪಾಯ ಆಗಿರ್ಲಿಲ್ಲ ನಿಜ. ಆದ್ರೆ ಇಂಥ ಮ್ಯಾಜಿಕ್ ಟ್ರಿಕ್ ಅನ್ನ ಮಾಡುವಂತ ಅನೇಕ ಕಡೆ ಜೀವಕ್ಕೆ ಅಪಾಯ ಆದಂತ ನಿಜ ಘಟನೆಗಳು ಕೂಡ ಸಾಕಷ್ಟು ನಡೆದಿದ್ದಾವೆ. ಈಗ ಈ ವ್ಯಕ್ತಿಯನ್ನು ನೋಡಿ. ಇಲ್ಲಿದ್ದಂತ ಟೇಬಲ್ ಮೇಲೆ ಗ್ಲಾಸ್ಗಳಲ್ಲಿ ನೀರು ತುಂಬಿತ್ತು. ಆದ್ರೆ ಅವುಗಳಲ್ಲಿ ಒಂದರಲ್ಲಿ ಮಾತ್ರ ಆಸಿಡ್ ಅನ್ನ ಇಡ್ಲಾಗಿತ್ತು. ಆದ್ರಿಂದ ಇವನು ಕುರ್ಚಿಯ ಮೇಲೆ ಕೂತಿದ್ದ. ಜಡ್ಜನ್ನ ಕರೆದು, ನಾನು ನನ್ನ ಕಣ್ಣನ್ನ ಮುಚ್ತೇನೆ, ಆಗ ನೀವು ನನ್ನ ಗ್ಲಾಸ್ಗಳ ಸ್ಥಾನವನ್ನ ಬದಲಾಯಿಸಿ, ನಾನು ಎಲ್ಲಾ ಗ್ಲಾಸ್ಗಳನ್ನು ಕೂಡ ಕುಡಿತೀನಿ, ಆದರೆ ಕೊನೆಯ ಆಸಿಡ್ ತುಂಬಿದಂತ ಗ್ಲಾಸನ್ನ ಮಾತ್ರ ನಾನು ಇಲ್ಲೇ ಬಿಡ್ತೀನಿ, ಮತ್ತೆ ಆ ಒಂದು ಆಸಿಡ್ ಯಾವ ಗ್ಲಾಸಲ್ಲಿದೆ ಅಂತ ನನಗೆ ತಿಳಿಯುತ್ತೆ ಅಂತ ಆತ ಸವಾಲನ್ನ ಹಾಕಿದ್ದ. ನಂತರ ಆ ಜಡ್ಜ್ ವೇದಿಕೆಗೆ ಬರ್ತಾರೆ. ಅವರು ಎಲ್ಲಾ ಗ್ಲಾಸ್ಗಳ ಸ್ಥಾನವನ್ನು ಕೂಡ ಬದಲಾಯಿಸ್ತಾರೆ. ಆಸಿಡ್ ತುಂಬಿದಂತ ಒಂದು ಗ್ಲಾಸನ್ನ ಮಾತ್ರ ಅವರು ಮುಟ್ಟೋದೇ ಇಲ್ಲ. ಅದನ್ನ ಮಾತ್ರ ಇದ್ದ ಹಾಗೇನೆ ಇರೋದಕ್ಕೆ ಅವರು ಬಿಡ್ತಾರೆ. ಮತ್ತೆ ಈಗ ಆ ಮೆಜಿಷಿಯನ್ನ ಸರದಿ. ಈಗ ಅವನು ಆಸಿಡ್ ಗ್ಲಾಸನ್ನ ಮಾತ್ರ ಬಿಟ್ಟು ನೀರು ತುಂಬಿದಂತ ಪ್ರತಿಯೊಂದು ಗ್ಲಾಸನ್ನು ಕೂಡ ಆತ ಕುಡಿಬೇಕಿತ್ತು. ಆದ್ರಿಂದ ಅವನು ಆ ಗ್ಲಾಸ್ಗಳಿಂದ ನೀರನ್ನ ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ಅವನು ಆ ಒಂದು ಆಸಿಡ್ ಇದ್ದಂತ ಗ್ಲಾಸನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಅದನ್ನ ಕುಡಿದಿದ್ದ. ನಂತರ ಎಲ್ಲರ ಮುಂದೆ ತನಗೆ ಏನೂ ಆಗಿಲ್ಲ ಅನ್ನುವಂತೆ ಪ್ರತಿಕ್ರಿಯೆ ಕೊಡೋದಿಗೆ ಆತ ಶುರು ಮಾಡ್ತಾನೆ. ಮತ್ತೆ ಆ ಒಂದು ಸವಾಲನ್ನ ನಾನು ಕಂಪ್ಲೀಟ್ ಮಾಡಿದೆ ಅಂತ ಆತ ತೋರಿಸ್ತಾನೆ. ಆದ್ರೆ ತಾನು ಆಸಿಡ್ ಅನ್ನ ಕುಡಿದಿದ್ದೇನೆ ಅಂತ ಯಾರಿಗೂ ಆತ ಹೇಳ್ಕೊಳ್ಳಿಲ್ಲ. ಆದ್ರೆ ಮುಂದೆ ಏನಾಯ್ತು ಅಂತ ನಾನು ನಿಮ್ಗೆ ಇಲ್ಲಿ ಪ್ರತ್ಯೇಕವಾಗಿ ಹೇಳುವಂತ ಅವಶ್ಯಕತೆ ಇಲ್ಲ. ವೀಕ್ಷಕರೇ, ನಾವೀಗ ವಿಶ್ವ ಪ್ರಸಿದ್ಧ ಜಾದೂಗಾರರು ಹಾಗೂ ಅವರು ಮಾಡಿದಂತ ಕುಖ್ಯಾತ ಮ್ಯಾಜಿಕ್ ಟ್ರಿಕ್ಗಳ ಬಗ್ಗೆ ಹೇಳ್ತೀವಿ ಕೇಳಿ. ಅದರಲ್ಲಿ ಒಬ್ಬರ ಹೆಸರು ಹ್ಯಾರಿ ಹೂಡಿನಿ, ಮತ್ತೆ ಇಲ್ಲಿ ಕಾಣುವಂತ ಇನ್ನೊಬ್ಬ ಮಾಂತ್ರಿಕನ ಹೆಸರು ಜೋ ಬೋರಿಸ್. ಈಗ ಈ ಇಬ್ಬರ ಬಗ್ಗೆ ನಿಮ್ಮ ಮೈ ರೋಮಾಂಚನಗೊಳಿಸುವಂತ ಆ ಒಂದು ನಿಜವಾದ ಕಥೆಯನ್ನ ಶುರು ಮಾಡ್ತೀನಿ. ಸಾವಿರದ ಒಂಬೈನೂರ ಎಂಟರ ಜನವರಿ ಇಪ್ಪತ್ತೆರಡನೇ ತಾರೀಕು ಮೆರ್ಸಿಡಿಸ್ ಯು ಎಸ್ ಎಲ್ಲಿ ಮೂವತ್ನಾಲ್ಕು ವರ್ಷದ ಒಬ್ಬ ವ್ಯಕ್ತಿ ತನ್ನ ಕೈಗಳಲ್ಲಿ ಕೋಳಗಳನ್ನ ಕಟ್ಕೊಂಡು ಸ್ಟೇಜ್ನ ಪರದೆ ಮೇಲೆ ಹಿಂದಿನಿಂದ ಹೊರಬಂದು ಕಿರಿಚ್ತಾ ಇದ್ದಂತ ಪ್ರೇಕ್ಷಕರ ಮುಂದೆ ಬಂದು ನಿಂತಿದ್ದ. ಮತ್ತೆ ಇದು ಆ ವ್ಯಕ್ತಿಯ ಮೊದಲ ಪ್ರದರ್ಶನ ಆಗಿತ್ತು. ಆದ್ರೆ ಅವನು ಸ್ವಲ್ಪ ಕೂಡ ಹೆದರದಂತೆ ಕಾಣ್ತಾ ಇರ್ಲಿಲ್ಲ. ಹಾಗೂ ಅವನ ಪಕ್ಕದಲ್ಲಿ ನೀರನ್ನು ತುಂಬಿದಂತ ಒಂದು ದೊಡ್ಡ ಕ್ಯಾನ್ ಅಂತ ಪಾತ್ರೆ ಕೂಡ ಇತ್ತು. ನಂತರ ಪ್ರೇಕ್ಷಕರು ಚಪ್ಪಾಳೆ ತಟ್ಟೋದನ್ನು ನಿಲ್ಲಿಸಿ ಶಾಂತವಾಗಿ ತಮ್ಮ ಆಸನಗಳ ಮೇಲೆ ಕೂತ್ಕೊಳ್ತಾರೆ. ವೇದಿಕೆ ಮೇಲೆ ನಿಂತಿದಂತ ಆ ವ್ಯಕ್ತಿ ನೀರು ತುಂಬಿದಂತ ಪಾತ್ರೆನ ತನ್ನ ಮುಂದೆ ಇಟ್ಕೊಳ್ತಾನೆ. ನಂತರ ಒಂದು ಸಣ್ಣ ಏಣಿಯ ಸಹಾಯದಿಂದ ಆ ಪಾತ್ರೆ ಮೇಲೆ ಹತ್ತಾನೆ. ಅದರ ನಂತರ ಅವನು ಮೊದಲು ತನ್ನ ಕಾಲುಗಳನ್ನ ಅದರ ಒಳಗೆ ಹಾಕ್ತ, ಮತ್ತೆ ನಂತರ ತಾನೇ ಸಂಪೂರ್ಣವಾಗಿ ಅದರೊಳಗೆ ಹೋಗಿ ಇಳಿತಾನೆ. ಅವನು ಒಳಗಡೆ ಹೋದ ತಕ್ಷಣ ಹೆಚ್ಚುವರಿ ನೀರು ಹೊರಬಂದು ವೇದಿಕೆ ಮೇಲೆ ಬೀಳೋದಕ್ಕೆ ಶುರುವಾಯಿತು. ಆದರೆ ನಂತರ ಪ್ರೇಕ್ಷಕರಿಗೆ ಅವನ ಮುಖವನ್ನ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗ್ತಿತ್ತು. ನಂತರ ಈ ವ್ಯಕ್ತಿ ತನ್ನ ಸಹಾಯಕನನ್ನ ನೋಡಿ ನಾನು ರೆಡಿ ಅಂತ ಸನ್ನೆ ಮೂಲಕ ತಿಳಿಸ್ತಾನೆ. ಅವನು ಓಡ್ ಬಂದು ವೇದಿಕೆ ಮೇಲೆ ಇದ್ದಂತ ಆ ಒಂದು ಪಾತ್ರೆ ಬಳಿಗೆ ಬಂದು ಆ ಪಾತ್ರೆ ಮುಚ್ಚಳವನ್ನ ಮೇಲಿಂದ ಮುಚ್ಚಿಟ್ಟ. ಇದರಿಂದ ಈಗ ಮೆಜಿಷಿಯನ್ನ ತಲೆ ನೀರಲ್ಲಿ ಮುಳುಗಿತ್ತು. ಇದನ್ನು ನೋಡಿದ ತಕ್ಷಣ ಪ್ರೇಕ್ಷಕರ ಉಸಿರೇ ನಿಂತು ಹೋದ ಹಾಗೆ ಆಗಿತ್ತು. ಆದ್ರೆ ಆ ಸಹಾಯಕ ಅಲ್ಲಿಗೆನೆ ನಿಲ್ಲಿಲ್ಲ. ನೀರಲ್ಲಿ ಮುಳುಗದಂತ ಆ ಮೆಜಿಷಿಯನ್ ಅಲ್ಲಿಂದ ಹೊರ ಬರೋದಕ್ಕೆ ಸಾಧ್ಯವಾಗದಂತೆ ಅವನು ಆ ಪಾತ್ರೆಯ ಸುತ್ತನೂ ಕೂಡ ಸುಮಾರು ಆರು ಬೀಗಗಳನ್ನ ಹಾಕ್ತ. ನಂತರ ಅವನು ಆ ಪಾತ್ರೆಯನ್ನ ಕಪ್ಪು ಸ್ಕ್ರೀನ್ನ ಹಿಂದೆ ಮರೆ ಮಾಡ್ದ. ನಂತರ ಯಾರು ಕೂಡ ವೇದಿಕೆ ಮೇಲೆ ಬರ್ಲಿಲ್ಲ, ಮತ್ತೆ ಯಾರು ಕೂಡ ಆ ಬೀಗಗಳನ್ನ ತೆಗಿಲಿಲ್ಲ. ಮತ್ತೆ ಜನರಲ್ಲೂ ಕೂಡ ಆತಂಕ ಶುರುವಾಗಿತ್ತು. ಆದ್ರೆ ಪ್ರೇಕ್ಷಕರ ಗದ್ದಲ ಹೆಚ್ಚಾದ ತಕ್ಷಣ ಆ ಪರದೆಯನ್ನ ಪಕ್ಕಕ್ಕೆ ಸರಿಸಲಾಯಿತು. ಅದನ್ನ ತೆರೆದಾಗ ಅಲ್ಲಿ ಕಂಡಂತ ದೃಶ್ಯ ನೋಡದಂತ ಪ್ರೇಕ್ಷಕರಿಗೆ ಅದನ್ನ ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಮೂವತ್ನಾಲ್ಕು ವರ್ಷದ ಮೆಜಿಷಿಯನ್ ಕೋಳೆಗಳನ್ನ ತನ್ನ ಕೈಯಲ್ಲೇ ಹಿಡಿದು ಬಹಳ ಆರಾಮಾಗಿನೇ ಆ ಪಾತ್ರೆ ಬಳಿ ನಿಂತಿದ್ದ. ಆದರೆ ಆ ಪಾತ್ರೆ ಮೇಲೆ ಇನ್ನೂ ಕೂಡ ಬೀಗವನ್ನ ಹಾಕಲಾಗಿತ್ತು. ಮತ್ತೆ ಆ ಶ್ರೇಷ್ಠ ಮೆಜಿಷಿಯನ್ ಹೆಸರೇ ಹ್ಯಾರಿ ಹೋಡಿನಿ. ಈ ಒಂದು ತಂತ್ರವನ್ನ ಹೇಗೆ ಮಾಡದಂತ ಯಾರಿಗೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಮತ್ತೆ ಇಂಥವೇ ಮೊದಲಾದ ನಂಬೋದಕ್ಕೆ ಸಾಧ್ಯ ಆಗದಂತ ಸಾಹಸಗಳೇ ಈ ಹೂಡಿನಿಯನ್ನ ಗಾರುಡಿಯ ಲೋಕದಲ್ಲಿ ವಿಶ್ವ ಪ್ರಸಿದ್ಧಿಗೊಳಿಸಿದ್ದು. ಮತ್ತೆ ಇವತ್ತಿಗೂ ಅವನನ್ನ ಈ ಒಂದು ಸಾಹಸಗಳಿಂದಲೇ ವಿಶ್ವ ಮಟ್ಟದಲ್ಲಿ ಗುರುತಿಸಲಾಗುತ್ತೆ. ಆತನ ಮರಣ ಆಗಿ ಸುಮಾರು ನೂರು ವರ್ಷಕ್ಕಿಂತನೂ ಕೂಡ ಹೆಚ್ಚಿನ ಸಮಯ ಕಳೆದಿದ್ರು ಕೂಡ ಹೂಡಿನಿ ಇವತ್ತಿಗೂ ಗಾರುಡಿಗರ ಪೈಕಿ ನಂಬರ್ ಒನ್ ಸ್ಥಾನವನ್ನ ಕಾಯ್ದುಕೊಂಡಿದ್ದಾರೆ. ಅವ್ರಿಗೆ ಏನೋ ವಿಶೇಷ ಪವರ್ ಅಥವಾ ಪವಾಡ ಶಕ್ತಿ ಇತ್ತು ಅಂತ ಅಲ್ಲ, ವಾಸ್ತವವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ಅವನ ಮನೋಭಾವ ಅಥವಾ ಅವನ ಆಟಿಟ್ಯೂಡ್. ಇದರಿಂದಾಗಿ ಜನ ಅವನನ್ನ ತುಂಬಾ ಇಷ್ಟಪಟ್ಟಿದ್ರು. ಅವರು ಎಷ್ಟು ನಿರ್ಭೀತಿಯಿಂದ ಇರ್ತಾ ಇದ್ರು ಅಂದ್ರೆ ಅವರು ಯಾವುದೇ ಸಾಹಸವನ್ನ ಮಾಡೋದಕ್ಕೆ ಸದಾ ರೆಡಿ ಇರ್ತಾ ಇದ್ರು. ಆದ್ರೆ ಇಲ್ಲೂ ಕೂಡ ಒಂದು ಅರ್ಧ ಸತ್ಯ ಇತ್ತು. ಏಕೆಂದ್ರೆ ಒಂದ್ಸಲ ಅವ್ರ ಜೀವನದಲ್ಲಿ ಆ ಒಂದು ವಿಚಿತ್ರ ಸಾಹಸವನ್ನ ಮಾಡ್ಬೇಕಾಗಿತ್ತು. ಸ್ವಲ್ಪ ಯಾಮಾರಿದ್ರು ಕೂಡ ಇಲ್ಲಿ ಅವರ ಜೀವನ ಹಾರ್ ಹೋಗ್ತಿತ್ತು. ಆದ್ರೆ ಅದೃಷ್ಟವಶಾತ್ ಏನು ಕೂಡ ಅಪಾಯ ಸಂಭವಿಸ್ಲಿಲ್ಲ. ಅವರ ಸಹಾಯಕನೇ ಅವರನ್ನ ಇಲ್ಲಿ ಉಳಿಸ್ಬೇಕಾಯ್ತು. ಮತ್ತೆ ಅದಾದ ನಂತರ ಅವರು ಆ ಒಂದು ಸಾಹಸವನ್ನ ಮತ್ತೆ ಯಾವತ್ತೂ ಕೂಡ ಮಾಡೋದಕ್ಕೆ ಧೈರ್ಯ ಮಾಡಿಲ್ಲ. ಮತ್ತೆ ಮುಂದಿನ ದಶಕದವರೆಗೂ ಕೂಡ ಈ ಒಂದು ಸಾಹಸವನ್ನ ಮಾಡೋದಕ್ಕೆ ಯಾರಿಗೂ ಧೈರ್ಯ ಬರಲಿಲ್ಲ. ನಮ್ ಪ್ರಕಾರ ಶ್ರೇಷ್ಠ ಮಾಂತ್ರಿಕ ಅಂತ ಕರ್ಸ್ಕೊಂಡಂತ ಈ ಹೂಡಿನ ಕೈಯಿಂದನೇ ಅದನ್ನ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ದಾಗ ಈ ಜಗತ್ತಿನಲ್ಲಿ ಅದನ್ನ ಬೇರೆ ಯಾರಿಂದಲೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳಬಹುದು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜೋ ಬೋರಿಸ್ ಎಂಬ ಮೂವತ್ತೆರಡು ವರ್ಷದ ಧೈರ್ಯಶಾಲಿ ವ್ಯಕ್ತಿಯೊಬ್ಬ ಹೂಡಿನ ಕೂಡ ಮಾಡೋದಕ್ಕೆ ಸಾಧ್ಯ ಆಗದಂತ ಆ ಒಂದು ಸಾಹಸವನ್ನ ನಾನ್ ಮಾಡ್ತೇನೆ ಅಂತ ನಿರ್ಧರಿಸಿದ್ದ. ಈ ಜೋ ಬೋರಿಸ್ ಕ್ಯಾಲಿಫೋರ್ನಿಯಾದ ನಿವಾಸಿ ಮತ್ತೆ ಮಕ್ಕಳಿಗಾಗಿ ಜಾದೂ ತೋರಿಸುವ ಮೂಲಕ ತನ್ನ ಜೀವನವನ್ನ ನಡೆಸ್ತಾ ಇದ್ದವನು. ಆದ್ರೆ ಒಂದಿನ ತಾನೇ ಮುಂದಿನ ಹೂಡಿನಿ ಆಗ್ತೀನಿ ಅಂತ ಅವನು ನಂಬಿದ್ದ.
ತಾನು ಮುಂದಿನ ಹೂಡಿನಿ ಆಗೋದು ಮಾತ್ರ ಅಲ್ಲ, ಅವನನ್ನ ಹಿಂದಿಕ್ಕಿ ಅವನಿಗಿಂತನೂ ಕೂಡ ಉತ್ತಮ ಜಾದುಗಾರ ಆಗ್ತೀನಿ ಅಂತ ಅವನು ತನ್ನ ಕುಟುಂಬದ ಸದಸ್ಯರಿಗೆ ಆಗಾಗ ಹೇಳ್ತಿದ್ದ. ಆದ್ರಿಂದ ಆ ವರ್ಷ ಅವನು ತನ್ನ ಕನ್ಸನ್ನ ನನ್ಸಾಗೋದಿಕ್ಕೆ ನಿರ್ಧರಿಸಿದ್ದ. ಮತ್ತೆ ಇದನ್ನ ಮಾಡೋದಕ್ಕೆ ಅವನು ಹೂಡಿನಿ ಅರ್ಧಕ್ಕೆ ಬಿಟ್ಟು ಹೋದಂತ ಅದೇ ಸಾಹಸವನ್ನ ಪ್ರದರ್ಶನ ಮಾಡಬೇಕಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಈ ಜೋ ಬೋರಿಸ್ ತನ್ನ ಇಬ್ರು ಮಕ್ಕಳು ಮತ್ತು ತನ್ನ ಪೋಷಕರೊಂದಿಗೆ ಪ್ರೆಸ್ನೋದ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ರೀಚ್ ಆಗ್ತಾನೆ. ಜನರೆಲ್ಲ ಈ ಜೋ ಬೋರಿಸ್ ತಮ್ಮ ಕಡೆಗೆ ಬರ್ತಾ ಇರೋದನ್ನ ನೋಡಿದಾಗ ಜನ ಸಮೂಹ ಅವನಿಗಾಗಿ ಚಪ್ಪಾಳೆ ತಟ್ಟೋದಿಗೆ ಶುರು ಮಾಡ್ತು. ಯಾಕೆಂದ್ರೆ ಅವನು ಮಾಡೋದಕ್ಕೆ ಹೊರಟಿದಂತ ಆ ಒಂದು ಸಾಹಸಕ್ಕೆ ಅವನು ಬಹಳಷ್ಟು ಜಾಹೀರಾತಿನ ಕ್ಯಾಂಪೇನಿಂಗ್ ಅನ್ನು ಕೂಡ ಮಾಡಿದ್ದ. ಈ ಮೂಲಕ ಹುಡಿನನ್ನು ಕೂಡ ಹಿಂದಿಕ್ತೀನಿ ಅಂತ ಎಲ್ಲ ಕಡೆ ಸದ್ ಮಾಡಿದ್ದ. ಇದರಿಂದಾಗಿ ಬಹಳ ದೊಡ್ಡ ಜನಸಮೂಹ ಅವನ ಸಾಹಸವನ್ನು ನೋಡೋದಕ್ಕೆ ಅಲ್ಲಿಗೆ ಬಂದಿತ್ತು. ಮತ್ತೆ ಅತೀವ ಕಾತರತೆ ಹಾಗೂ ನಿರೀಕ್ಷೆ ಕೂಡ ಅಲ್ಲಿ ಉಂಟಾಗಿತ್ತು. ಇಷ್ಟೆಲ್ಲ ಈ ಒಂದು ಸಾಹಸವನ್ನ ಟಿವಿಯಲ್ಲಿ ನೇರ ಪ್ರಸಾರ ಮಾಡೋದಕ್ಕೆ ಯೋಜಿಸಲಾಗಿತ್ತು. ಮತ್ತೆ ಈ ಒಂದು ಪ್ರಚಾರ ಎಷ್ಟೊಂದು ತೀವ್ರತೆಯಾಗಿತ್ತು ಅಂದ್ರೆ ರೇಡಿಯೋ ಚಾನೆಲ್ ಅವರು ಕೂಡ ಹಿಂದೆ ಸರಿಲಿಲ್ಲ. ಅವರು ಕೂಡ ಈ ಬಗ್ಗೆ ತಮ್ಮ ನೇರ ವರದಿಯನ್ನ ಮಾಡ್ತಾ ಇದ್ರು. ಜೋ ಬೋರಿಸ್ ಮತ್ತು ಅವನ ಕುಟುಂಬ ಈ ಜನ ಸಮೂಹದ ಮುಂದೆ ಬಂದಾಗ ಜೋ ಮುಂದೆ ಹೋಗಿ ವೇದಿಕೆಯನ್ನ ಹತ್ತುತ್ತಾನೆ. ಮೊದಲಿಗೆ ಅವನು ಜನರ ಮುಂದೆ ತನ್ನ ಭಾಷಣವನ್ನ ಮಾಡಿದ್ದ. ಅದರಲ್ಲಿ ಅವನು ಈ ಒಂದು ಸಾಹಸವನ್ನ ಹೇಗೆ ಪ್ರದರ್ಶನ ಮಾಡ್ತೀನಿ ಮತ್ತು ಅದನ್ನ ಮಾಡಿದ ನಂತರ ನಾನು ಹೇಗೆ ಮುಂದಿನ ಹೂಡಿನಿ ಆಗ್ತೀನಿ ಅಂತ ಜನರಿಗೆ ಹೇಳಿದ್ದ. ಅದರ ನಂತರ ಅವನು ತನ್ನ ಸಹಾಯಕನ ಕಡೆಗೆ ನೋಡಿ, ಈಗ ನಾನು ಸಾಹಸ ಮಾಡೋದಕ್ಕೆ ಸಿದ್ಧನಾಗಿ ನಿಂತ ಸನ್ನೆ ಮೂಲಕ ತಿಳಿಸಿದ್ದ. ನೆರೆದಿದ್ದಂತ ಎಲ್ಲ ಜನ ಮತ್ತು ಎಲ್ಲಾ ಕ್ಯಾಮೆರಾಗಳ ಕಣ್ಣು ಕೇವಲ ಈ ಜೋ ಬೋರಿಸ್ ಕಡೆಗೆನೆ ನೆಟ್ಟಿದ್ವು. ಆಗ ಜೋನ ಸಹಾಯಕರು ಅವನ ಸನ್ನೆಯನ್ನು ಪಡೆದು ಅವನ ಕಡೆಗೆ ಸಾಕ್ತಾರೆ ಮತ್ತೆ ಈ ಜೋಗೆ ಸರಪಳಿಗಳ ಸಂಕೋಲೆಗಳಿಂದ ಕಟ್ಹಾಕ್ತಾರೆ. ನಂತರ ಅವರು ಜೋ ಬೋರಿಸ್ ನನ್ನ ಎತ್ತಿ ಒಂದು ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಇಡ್ತಾರೆ. ಅದು ಸಂಪೂರ್ಣವಾಗಿ ಒಂದು ಶವ ಪೆಟ್ಟಿಗೆಯಂತೆಯೇ ಇತ್ತು ಮತ್ತೆ ಸಂಪೂರ್ಣವಾಗಿ ಗಾಜಿನಂತೆಯೇ ಅದು ಪಾರದರ್ಶಕವಾಗಿತ್ತು. ಅದರ ಮೂಲಕ ನಾವು ಜೋ ಬೋರಿಸ್ ಅಲ್ಲಿ ಮಲಗಿರೋದನ್ನ ನೋಡಬಹುದಿತ್ತು. ನಂತರ ಸಹಾಯಕರು ಆ ಶವ ಪೆಟ್ಟಿಗೆಯನ್ನ ಏಳು ಅಡಿ ಆಳದ ಗುಂಡಿಯಲ್ಲಿ ಕೆಳಗಡೆ ತಗೊಂಡು ಹೋಗ್ತಾರೆ. ಈಗ ಸಿಗ್ನಲ್ ಸಿಕ್ಕ ತಕ್ಷಣ ಆ ಒಂದು ಗುಂಡಿಯನ್ನ ಮರಳಿನಿಂದ ತುಂಬಲು ಪ್ರಾರಂಭಿಸಬೇಕಾಗಿತ್ತು. ಅಂದ್ರೆ ಅವನನ್ನ ಜೀವಂತವಾಗಿ ಅದರಲ್ಲಿ ಹೂಡಬೇಕಾಗಿತ್ತು. ಹಿಂದೆ ಒಂದ್ಸಾರಿ ಈ ಹೂಡಿನಿ ಇದೇ ಸಾಹಸವನ್ನ ಮಾಡುವಾಗ ತನ್ನ ಪ್ರಾಣವನ್ನ ಅಪಾಯಕ್ಕೆ ಸಿಲುಕಿಸಿದ್ದ. ಆದ್ರೆ ಅವತ್ತು ಅವನು ಬಹಳ ಪ್ರಯಾಸದಿಂದ ಬದುಕಿ ಹೊರ ಬಂದಿದ್ದ. ಆ ದಿನ ಹೂಡಿನ ಸಹಾಯಕರು ಅವನನ್ನ ಉಳಿಸ್ತಾ ಇದ್ದಿದ್ರೆ ಅವನು ಅವತ್ತೇ ಸಾಯ್ಬೇಕಾಗಿತ್ತು. ಇನ್ನೊಂದ್ ಕಡೆ ಈ ಜೋ ಬೋರಿಸ್ ಒಂದು ವರ್ಷದ ಹಿಂದೆ ಸ್ವಲ್ಪ ಮಣ್ಣಿನೊಂದಿಗೆ ಇದೇ ರೀತಿಯ ಒಂದು ಪ್ರಾಕ್ಟೀಸ್ನ ಸಹಾಯವನ್ನ ಮಾಡಿದ. ಅದರಲ್ಲಿ ಅವನು ಯಶಸ್ವಿಯಾಗಿ ಹೊರಬರೋದಕ್ಕೆ ಸಾಧ್ಯ ಆಗಿತ್ತು. ಆದ್ರಿಂದ ಈ ಸಲ ಅವನು ಸಾಕಷ್ಟು ಆತ್ಮವಿಶ್ವಾಸದಿಂದ ಇದ್ದ. ಆದ್ರೆ ವೇದಿಕೆ ಮೇಲೆ ಇರುವಷ್ಟು ಜನಸಂದಣಿಯನ್ನ ಮತ್ತೆ ಟಿವಿ, ಜನ, ಕ್ಯಾಮೆರಾಗಳನ್ನ ನೋಡಿದ ನಂತರ ಈ ಜೋನ ಧೈರ್ಯ ಇನ್ನಷ್ಟು ಹೆಚ್ಚಾಯ್ತು. ಮತ್ತೆ ಹೂಡಿನಿಗಿಂತಲೂ ಕೂಡ ಉತ್ತಮ ಅಂತ ತನ್ನನ್ನು ತೋರಿಸ್ಕೊಳ್ಳೋದಿಕ್ಕೆ ಇದೇ ಸರಿಯಾದ ಸಮಯ ಅಂತ ಆತ ಭಾವಿಸಿದ್ದ. ಆದ್ರಿಂದ ಅವನು ಆ ಪಾತ್ರೆಯಲ್ಲಿ ಕೇವಲ ಮೂರು ಅಡಿ ಮರಳನ್ನ ಮತ್ತೆ ಅದರ ಮೇಲೆ ನಾಲ್ಕು ಅಡಿಗಳಷ್ಟು ತೇವಾಂಶ ಇರುವಂತ ಸಿಮೆಂಟ್ ಅನ್ನ ಹಾಕಿ ತುಂಬಿಸೋದಿಕ್ಕೆ ಡಿಸೈಡ್ ಮಾಡಿದ್ದ. ಹಾಗೂ ಅವನು ಈ ಒಂದು ಮಾತನ್ನ ಹೇಳಿದ ತಕ್ಷಣ ಟಿವಿ ಮತ್ತು ರೇಡಿಯೋದ ಸುದ್ದಿ ಪ್ರಸಾರಕರು ಜೋಗೆ ಹೇಳಿದೇನ್ ಗೊತ್ತಾ, ಇದು ಬಹಳ ದೊಡ್ಡ ಸಾಹಸನೇ ಸರಿ, ನೀನು ಇದನ್ನ ಮಾಡಬಾರ್ದು, ಇದು ಖಂಡಿತವಾಗಿ ಅಪಾಯದ ಕೆಲಸ, ಈಗಲೇ ಇದನ್ನ ಇಲ್ಲಿಗೆ ನಿಲ್ಸುವಂತ ಜನ ಕೂಡ ಅವನಿಗೆ ಎಚ್ಚರಿಕೆಯನ್ನ ಕೊಟ್ರು. ಆದ್ರೆ ಈ ಜೋ ಬೋರಿಸ್ ಯಾರ ಮಾತನ್ನು ಕೂಡ ಕೇಳೋದಿಕ್ಕೆ ರೆಡಿ ಇರಲಿಲ್ಲ. ನಾನು ಏನ್ ಮಾಡೋದಕ್ಕೆ ಹೊರಟಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ ಅಂತ ಅವನು ತುಂಬಾ ಆತ್ಮವಿಶ್ವಾಸದಿಂದ ಹೇಳಿದ್ದ.
ಈ ಜೋ ಬೋರಿಸ್ ಏಳು ಅಡಿ ಆಳದ ಗುಂಡಿಯ ಸಮೀಪ ಬಂದಾಗ ತನ್ನ ಸಹಾಯಕನ ಕಡೆಗೆ ನೋಡಿ ತಾನು ಅದರ ಒಳಗೆ ಹೋಗೋದಕ್ಕೆ ಸಿದ್ಧ ಆಗಿದ್ದೀನಿ ಅಂತ ಸಿಗ್ನಲ್ ಅನ್ನ ಕೊಟ್ಟಿದ್ದ. ಅದರ ನಂತರ ಅವನ ತಂಡ ಬಹಳ ಸಂತೋಷದಿಂದ ಮಣ್ಣನ್ನ ಗುಂಡಿಯಲ್ಲಿ ತುಂಬೋದಕ್ಕೆ ಶುರು ಮಾಡುತ್ತೆ. ಇದಾಗಿ ಮುಂದಿನ ಕೇವಲ ಒಂದು ನಿಮಿಷ ಮಾತ್ರ ಆಗಿತ್ತು. ಆಗ ಜೋನ ತಂಡದ ಸದಸ್ಯರಿಗೆ ಜೋ ಬೋರಿಸ್ನ ಕಿರುಚಾಟದ ಸದ್ದು ಆ ಮರಳಿಂದ ಹೊರಬರೋದಕ್ಕೆ ಶುರುವಾಯಿತು. ಆಗ್ಲೇ ಅವರು ಆ ಕೆಲಸವನ್ನ ತಕ್ಷಣ ನಿಲ್ಸಿದ್ರು. ಮತ್ತೆ ಒಬ್ಬ ತಂಡದ ಸದಸ್ಯ ಗುಂಡಿಗೆ ಹಾರಿದ, ಬಿದ್ದಂತ ಮಣ್ಣನ್ನ ಪಕ್ಕಕ್ಕೆ ಸರಿಸ್ದ. ನಂತರ ಅವನಿಗೆ ಈ ಜೋ ಬೋರಿಸ್ ಕಾಣಿಸಿದ್ದ. ಅವನು ಜೀವಂತವಾಗೇನೆ ಇದ್ದ, ಆದ್ರೆ ಬಹಳ ಹೆದರಿದ್ದ. ಅದರ ನಂತರ ಅಲ್ಲಿದ್ದಂತ ಸಹಾಯಕನ ಸಹಾಯದಿಂದ ಅವನು ಅಲ್ಲಿ ಕೂತ್ಕೊಂಡ. ಮತ್ತೆ ಅವನಿಗೆ ತನ್ನ ಕುತ್ತಿಗೆಯಲ್ಲಿರುವಂತ ಸರಪಳಿ ಬಹಳ ಬಿಗಿಯಾಗಿದೆ, ಆದ್ರಿಂದ ಅದನ್ನ ಸ್ವಲ್ಪ ಸಡಿಲಗೊಳಿಸಿ ಅಂತ ಹೇಳಿದ್ದ. ಈ ಜೋ ಬೋರಿಸ್ ಭಯದಿಂದ ನಡುಗ್ತಾ ಇದ್ದದ್ದು ಎಲ್ರಿಗೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಇವನ್ ಯಾಕೋ ಬಹಳ ರಿಸ್ಕ್ ಅನ್ನ ತಗೊಂಡಿದ್ದಾನೆ ಅಂತ ಅಲ್ಲಿದ್ದಂತ ಎಲ್ರಿಗೂ ಅನಿಸ್ತು. ಈ ಒಂದು ಸಾಹಸ ಮಾಡದೆ ಸುಮ್ಮನೆ ಇರೋದೇ ಬೆಟರ್ ಅನ್ನುವಂತ ಅಭಿಪ್ರಾಯ ಎಲ್ರಿಗೂ ಬಂದಿತ್ತು. ಆದ್ರೆ ಈ ಜೋ ಬೋರಿಸ್ ಈಗ ಆ ಒಂದು ಸಾಹಸದಿಂದ ಹೊರಬರೋದಕ್ಕೆ ಸಾಧ್ಯ ಇರಲಿಲ್ಲ. ಇದಕ್ಕಾಗಿ ಅವನು ತುಂಬಾ ಬಿಲ್ಡಪ್ ಅನ್ನ ತಗೊಂಡಿದ್ದ. ನಿನ್ನಿಂದ ಅದು ಆಗದಿದ್ರೆ ಬಿಟ್ಬಿಡು ಅಂತ ಜನ ಕೂಗಿ ಹೇಳ್ತಿದ್ರು. ಆದ್ರೆ ಈ ಜೋ ಬೋರಿಸ್ ಯಾರ ಮಾತನ್ನು ಕೂಡ ಕೇಳದವನಾಗಿದ್ದ. ಅವನು ತನ್ನನ್ನ ತಾನು ಸಮಾಧಾನ ಪಡಿಸ್ಕೊಂಡು ಜನರ ಕಡೆ ತಿರುಗಿ ಹೇಳ್ತಾನೆ, ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೀನಿ, ಕೇವಲ ಸರ್ಪಳಿ ಮಾತ್ರ ಸಮಸ್ಯೆಯನ್ನ ಮಾಡ್ತಾ ಇತ್ತಷ್ಟೇ, ಉಳಿದಂತ ಎಲ್ಲವೂ ಕೂಡ ಸರಿ ಇದೆ ಅಂತ ತಿಳಿಸಿದ್ದ. ನಂತರ ಅವನ ಸಿಬ್ಬಂದಿ ಆ ಸರ್ಪಳಿಯನ್ನು ಸರಿಪಡಿಸಿ ಅವನನ್ನ ಶವದ ಪೆಟ್ಟಿಗೆಯಲ್ಲಿ ಮುಚ್ಚಿ ಗುಂಡಿಗೆ ಹಾಕಿದ್ರು. ನಂತರ ಮೊದಲು ಮೂರು ಅಡಿ ಮರಳನ್ನ ಹಾಕ್ಲಾಯ್ತು. ವೀಕ್ಷಕರೇ, ಈಗ ನಾನು ನಿಮ್ಗೆ ಹೇಳೋದಕ್ಕೆ ಹೊರಟಿರುವಂತ ಈ ಒಂದು ವಿಷಯವನ್ನ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಚಕಿತರಾಗ್ತೀರಾ. ಆ ಮರಳನ್ನ ಹಾಕೋದ ನಂತರ ಟ್ರಕ್ನಿಂದ ಅದರ ಮೇಲೆ ಸುಮಾರು ನಾಲ್ಕು ಅಡಿ ಸಿಮೆಂಟ್ ಅನ್ನ ಹಾಕಲಾಯಿತು. ಗುಂಡಿ ಸಂಪೂರ್ಣವಾಗಿ ತುಂಬಿದಾಗ ಪ್ರೇಕ್ಷಕರ ಮಧ್ಯೆ ಅದರಲ್ಲಿ ಜೋನ ಸ್ವತಃ ಕುಟುಂಬದವರು ಕೂಡ ಇದ್ರು. ಅವರೆಲ್ಲರೂ ಕೂಡ ಮುಂದೆ ಬಂದು ಆ ತುಂಬಿದ ಗುಂಡಿಯನ್ನು ನೋಡೋದಕ್ಕೆ ಶುರು ಮಾಡ್ತಾರೆ. ಈ ಜೋ ಬೋರಿಸ್ ಬೇಗನೆ ಹೊರಗಡೆ ಬರ್ತಾನೆ ಅಂತ ಅವರೆಲ್ಲರೂ ಕೂಡ ಕಾಯ್ತಿದ್ರು. ಆದ್ರೆ ಜನ ಆ ರಂಧ್ರವನ್ನ ನೋಡ್ತಿರುವಾಗ್ಲೇ ಮತ್ತೆ ಟಿವಿಯವರು ತಮ್ಮ ಕ್ಯಾಮೆರಾಗಳಲ್ಲಿ ಚಿತ್ರೀಕರಣ ಮಾಡ್ತಿರುವಾಗಲೇ ತಕ್ಷಣ ಸಿಮೆಂಟ್ ಸುಮಾರು ಒಂದು ಅಡಿಯಷ್ಟು ನೆಲದಲ್ಲಿ ಸಿಕ್ಕಾಕೊಳ್ಳುತ್ತೆ. ಸುಮಾರು ಏಳು ಸಾವಿರ ಕಿಲೋಗ್ರಾಂಗಳಷ್ಟು ತೂಕ ಅಲ್ಲಿ ಹೆಚ್ಚಾದಾಗ ಶವದ ಪೆಟ್ಟಿಗೆ ಮುಚ್ಚಳ ಕೂಡ ಒಡೆದು ಹೋಗಿ ಅದೆಲ್ಲ ಶವದ ಪೆಟ್ಟಿಗೆ ಒಳಗೇನೆ ಹೋಯ್ತು. ಮತ್ತೆ ಮಣ್ಣು ಜೋ ಬೋರಿಸ್ ನನ್ನ ನಾಲ್ಕು ಕಡೆಯಿಂದ ಆವರಿಸ್ಕೊಳ್ತು. ಇದ್ರ ಜೊತೆ ಅವನ ಮೇಲೆ ಸುಮಾರು ಏಳು ಸಾವಿರ ಕೆಜಿ ತೂಕ ಇತ್ತು ಕೂಡ. ವೀಕ್ಷಕರೇ, ಈಗ ಅವನು ನಿಜವಾಗಿಯೂ ಜೀವಂತವಾಗೇನೆ ಹೂಳಲ್ಪಟ್ಟಿದ್ದ. ಪ್ರೇಕ್ಷಕರು ಬೇಗನೆ ಕಾರ್ಯಪ್ರವೃತ್ತರಾದರು ಮತ್ತೆ ಅವರು ತಮ್ಮ ಪೂರ್ಣ ಶಕ್ತಿಯನ್ನು ಕೂಡ ಹಾಕಿದ್ರು. ಆದರೆ ಮಣ್ಣು ಮತ್ತು ಸಿಮೆಂಟ್ ಅನ್ನ ತೆಗೆದುಹಾಕೋದಿಕ್ಕೆ ಅವ್ರಿಗೆ ಸುಮಾರು ಮೂವತ್ತು ನಿಮಿಷಗಳೇ ಬೇಕಾಯಿತು. ಇಷ್ಟೆಲ್ಲ ಆಗಿ ಕೊನೆಗೆ ಜೋ ಬೋರಿಸ್ ಸಿಕ್ಕಾಗ ಅವನು ಅದಾಗಲೇ ಉಸಿರುಗಟ್ಟಿ ಸತ್ ಹೋಗಿದ್ದ. ತನಿಖೆಯಲ್ಲಿ ಗೊತ್ತಾಗಿದ್ದೇನಪ್ಪಾ ಅಂದ್ರೆ ಈ ಜೋ ಬೋರಿಸ್ ಪ್ಲಾಸ್ಟಿಕ್ ಶವದ ಪೆಟ್ಟಿಗೆ ಸಾಮರ್ಥ್ಯವನ್ನ ಸ್ವಲ್ಪ ಹೆಚ್ಚಾಗಿನೇ ಅಂದಾಜಿಸಿದ್ದ. ಆದ್ರೆ ಸಿಮೆಂಟ್ನ ತೂಕ ಮಣ್ಣಿನ ತೂಕಕ್ಕಿಂತನೂ ಕೂಡ ಹೆಚ್ಚಾಗಿತ್ತು. ಅವನು ಈ ಒಂದು ಸಾಹಸವನ್ನ ಮರಳಿನ ಜೊತೆ ಮಾಡಿದಾಗ ಅದು ಕೆಲಸ ಮಾಡಿತ್ತು. ಆದ್ರೆ ಸಿಮೆಂಟ್ ಕೆಳಗಿಂದ ಮೇಲಕ್ಕೆ ಒಣಗ್ತಿದೆ ಎಂಬ ವಿಷಯವನ್ನ ಜೋ ಗಮನಿಸಿರ್ಲಿಲ್ಲ. ಮರಳು ಹಾಗೂ ಸಿಮೆಂಟ್ ಈ ಎರಡರ ಮಿಶ್ರಣ ಸೇರಿ ಭಾರ ಹೆಚ್ಚಾಗಿ ತಾನಿದ್ದ ಶವದ ಪೆಟ್ಟಿಗೆ ಗಾಜು ಒಡೆದು ಅದರಲ್ಲಿ ಒಳಗೆ ಸುರಿದು ಅವನು ಅಲ್ಲಿಂದ ಪಾರಾಗಲು ಸಾಧ್ಯವಿಲ್ಲದ ಹಾಗೆ ಜೋ ಬೋರಿಸ್ ಈ ಜಗತ್ತನ್ನೇ ಬಿಟ್ಟು ಹೊರಟಿದ್ದ. ಅವನು ಈ ಹೂಡಿನ ಅರವತ್ನಾಲ್ಕನೇ ಮರಣ ಸ್ಮರಣೆಯ ದಿನದಂದೇ ತಾನು ಕೂಡ ಇಹಲೋಕವನ್ನ ತ್ಯಜಿಸಿದ್ದ. ಆದ್ರೆ ಅವನು ತನ್ನ ಆಸೆಯಂತೆ ಯಾವತ್ತೂ ಕೂಡ ಎರಡನೇ ಹೂಡಿನಿ ಆಗೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆ ಒಂದು ಆಸೆ ಅವನ ಜೊತೆನೆ ಜೀವಂತ ಸಮಾಧಿ ಆದಂತ ದುರಂತ ಕಥೆ ಇದು. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ ಅಂತ ಹೇಳ್ತಾ, ಇನ್ನು ಈ ಒಂದು ಟಾಪಿಕ್ನ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನ ಮೂಲಕ ತಪ್ಪ.